ಮಾನ್ಯ ಸಭಾಧ್ಯಕ್ಷರೇ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರ ಹತ್ರ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಪಿ ಡಿ ಒ ವಿಚಾರದಲ್ಲಿ ಶಾರ್ಟ್ ಫಾಲ್ ಇರೋಂಥದ್ದನ್ನ ಅವ್ರ ಗಮನಕ್ಕೆ ತಂದಿದ್ದೆ. ಅವರು ಉತ್ತರ ಒದಗಿಸಿದ್ದಾರೆ. ನಾನು ಅವ್ರ ಹತ್ರ ಕೇಳ್ಕೊಳಂಥದ್ದು, ಕೆಲವು ಏನಿವಾಗ grade one P D Os ಇದೆ, ಅದರ ಶ್ರೇಣಿ ಮತ್ತು ಅರ್ಹತೆ ಜ್ಯೇಷ್ಠತೆ ವಿಚಾರದಲ್ಲಿ ಹೆಚ್ಚಿನ ಲಿಬರ್ಟಿ ಕೊಟ್ಟು, ಲಿಬರಲ್ ಆಗಿ ಅವ್ರನ್ನ ಪ್ರಮೋಷನ್ ಕೊಟ್ಟು, ಬಹಳಷ್ಟು ಹೆಚ್ಚಿನ ಜನಸಂಖ್ಯೆ ಮಾಡ್ಕೊಳಂಥದ್ದು ವಿಚಾರದಲ್ಲಿ ಅವರ ಸಹಕಾರ ಬೇಕಾಗಿದೆ ಅಂತ ತಮ್ಮ ಮೂಲಕ ಕೋರ್ಕೋತೇನೆ. ಎರಡನೇದು ಹಾಗೇನೆ ಪಿ ಡಿ ಒ ಪಿ ಡಿ ಒದೊಂದು ಕೊಟ್ಟಿದೆ, ಯಾಕೋ ಅವರು ಇ ಒದು ಆ ಇ ಒ ವಿಚಾರದಲ್ಲೂ ಸಹ ಎಲ್ಲೋ ಒಂದ್ ಕಡೆ ಅವರ ಶ್ರೇಣಿ ಬರ್ತಾ ಇಲ್ಲ ಅಂತ ಹೇಳಿ ತಡೆ ಹಿಡಿದಿದ್ದಾರೆ. ಆ ವಿಚಾರಕ್ಕೂ ತಮ್ಮ ಮೂಲಕ ಅವ್ರನ್ನ ಕೋರ್ಕೋತಾ ಇದ್ದೀನಿ. ನಮ್ಮಲ್ಲಿ ಬಹಳಷ್ಟು ಐದು ವರ್ಷ ಹತ್ತು ವರ್ಷದಿಂದ ಪಿ ಡಿ ಒ ಇದ್ದಾರೆ, ಆಮೇಲಿಂದ ಎರಡೆರಡು ಪಂಚಾಯತಿ ನಡೆಸ್ತಾ ಇದ್ದಾರೆ. ಆ, ಕಷ್ಟ ಆಗ್ತಿದೆ, ಅವ್ರನ್ನ ಟ್ರಾನ್ಸ್ಫರ್ ಆಗೋದು ಕಷ್ಟ ಆಗ್ತಿದೆ ಮತ್ತು ಅವ್ರನ್ನೇ ಅಲ್ಲೇ ಇಟ್ಕೊಳೋದು ಕಷ್ಟ ಆಗ್ತಿದೆ. ಆ ಕಾರಣಕ್ಕೋಸ್ಕರ ತಮ್ಮ ಮೂಲಕ ಇದಕ್ಕೆ ಒಂದು ಸಮಸ್ಯೆ ಪರಿಹಾರ ನಿವಾರಣೆಗೆ ಒಂದು ಹೆಚ್ಚಿನ ಗಮನ ಕೊಡಬೇಕು ಅಂತ ನಾನು ಮಂತ್ರಿಗಳ ಹತ್ರ ಕೇಳ್ಕೊತೀನಿ.
ಓಕೆ
ಮಾನ್ಯ ಅಧ್ಯಕ್ಷರೇ, ಸದಸ್ಯರ ಕಳ್ಕಳಿ ಅರ್ಥ ಆಗುತ್ತೆ. ಆದ್ರೆ ನಾವು ಸಿ ಅಂಡ್ ಆರ್ ರೂಲ್ಸ್ ಬಿಟ್ಟು ನಾವು ಮಾಡ್ಲಿಕ್ಕೆ ಆಗಲ್ಲ. ಅರ್ಹತೆ ಮತ್ತು ಜ್ಯೇಷ್ಠತಾ ಪಟ್ಟಿರೋ ತಮ್ಗೆ ಗೊತ್ತಿರೋ ವಿಚಾರ. ಅದು ಅದು ಆದ್ರೂ ಕೂಡ ನಾವು ಈಗಾಗಲೇ ಸರ್ಕಾರ ಹತ್ರ ಮನವಿ ಮಾಡ್ಕೊಂಡು ಎರಡ್ನೂರ ಐವತ್ತಾರು ಹುದ್ದೆಗಳನ್ನ ಭರ್ತಿ ಮಾಡ್ಲಿಕ್ಕೆ ಈಗಾಗಲೇ ಕೆ ಪಿ ಎಸ್ ಸಿಗೆ ಕೂಡ ಕಳಿಸ್ಕೊಟ್ಟಿದ್ದೀವಿ ಅಧ್ಯಕ್ಷ. ಆದಷ್ಟು ಬೇಗ ಇದನ್ನ ಭರ್ತಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಜೊತೆ ಜೊತೆಗೆ ತಮ್ಮ ಗಮನಕ್ಕೆ ತರ್ಲಿ ತರ್ಲಿಕ್ಕೆ ಬಯಸೋದೇನಪ್ಪಾ ಅಂದ್ರೆ, ನಾನು ಬ ಮಂತ್ರಿ ಆದ್ಮೇಲೆ ಪಿ ಡಿ ಒಗಳನ್ನ ಪಿ ಎ ಆಗ್ಲಿಕ್ಕೆ ಒಪ್ಪಿಲ್ಲ ಅಧ್ಯಕ್ಷ. ನಾವೆಲ್ಲ ವಿಡ್ರಾ ಮಾಡ್ಕೊಂಡ್ರಿ. ಅದು ಎಲ್ಲ ನಮ್ಮ ಸದಸ್ಯರು ಇಲ್ಲ ನೀವು ಕೊಡ್ಲೇಬೇಕು ಅಂತ ತಮ್ಮ ಹತ್ರ ಎಲ್ಲ ಬಂದ್ ಮನವಿ ಮಾಡಿದ್ರು, ಮೇಲ್ಮನೆ ಅಧ್ಯಕ್ಷರ ಸಭಾಪತಿಗಳ ಹತ್ರ ಮನವಿ ಮಾಡಿದ್ರು. ಈಗ ಅರವತ್ತೆಪ್ಪತ್ತು ಜನ ಎಂಬತ್ತು ಜನ ಅಲ್ಲಿ ಹೋಗ್ಬಿಟ್ರೆ ಇಲ್ಲಿ ಸಹಜವಾಗಿ ಕೊರತೆ ಆಗದ್ ಆಗೇ ಆಗತ್ತಲ್ಲ ಅಧ್ಯಕ್ಷರೇ. ಸೊ ನನ್ನ ಮನವಿ ಇಷ್ಟೇ, ಎಲ್ಲ ನಮ್ಮ ಮಾನ್ಯ ಶಾಸಕರ ಹತ್ರ ಅಫ್ಕೋರ್ಸ್ ಅದು ಅವ್ರ ಹಕ್ಕಿದೆ ಕೇಳ್ಬೋದು. ಆದ್ರೆ ಪಿ ಡಿ ಒಗಳು ಇರ್ಬೋದು, ಬೇರೆಯವ್ರು ಇರ್ಬೋ, ಯಾರು ವಿಲೇಜ್ ಅಕೌಂಟೆಂಟ್ಸ್ ಇರ್ಬೋದು, ಇವರಿಗೆಲ್ಲಾನು ಟೀಚರ್ಸ್ ಇರ್ಬೋದು, ಇವರಿಗೆಲ್ಲಾರು ನಾವು ಆಪ್ತ ಸಹಾಯಕರಾಗಿ ತಗೊಳೋದ್ ನಿಲ್ಲಿಸಿದ್ರೆ ಸ್ವಲ್ಪ ಮಟ್ಟಕ್ಕನ್ನ ಸ್ವಲ್ಪ ಆ, ಕೆಲಸಕ್ಕೆ ಜನರ ಕೆಲಸಕ್ಕೆ ಅನುಕೂಲ ಆಗುತ್ತೆ. ಬಟ್ ಮಾನ್ಯ ಸದಸ್ಯರು ಹೇಳ್ದಂಗೆ ಅವರ ಕ್ಷೇತ್ರದ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಭರ್ತಿ ಮಾಡ್ಲಿಕ್ಕೆ ನಮ್ಮ ಈ ಅವಧಿನಲ್ಲಿ ನಾವು ಮಾಡ್ತೀವಿ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರ, ಒಂದು ವಿಚಾರ, ಬಹಳಷ್ಟು ಜನ ಪಿ ಡಿ ಒಸ್ ಐದು ವರ್ಷ ಹತ್ತು ವರ್ಷದಿಂದ ಇದ್ದಾರೆ.
ಓಕೆ ಎಚ್ ಡಿ ತಮ್ಮಯ್ಯ.
ಅವರು ನೆಟ್ವರ್ಕ್ ಬಿಲ್ಡ್ ಮಾಡ್ಬಿಟ್ಟಿರ್ತಾರೆ ಕಂಪ್ನಿಗೆ ಈ ಸೈನ್ ಆ ವಿಚಾರದಲ್ಲಿ ಅಟ್ಲೀಸ್ಟ್ ಈ ಸಿಕ್ಸ್ ಪರ್ಸೆಂಟ್ ಟ್ರಾನ್ಸ್ಫರ್ ರಿಸ್ಟ್ರಿಕ್ಷನ್ಸ್ ಇದೆ.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
ನಮ್ಗೆ ಬಹಳ ತೊಂದರೆ ಆಗ್ತಿದೆ. ಇಂಟರ್ನಲ್ ಟ್ರಾನ್ಸ್ಫರ್ಸ್ ಮಾಡ್ಕೊಳ್ಳಿಕ್ಕೂ ಬಹಳ ಕಷ್ಟ ಪಡ್ತಿದೀವಿ, ಇಂಟರ್ ಡಿಸ್ಟ್ರಿಕ್ಟ್ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗ್ತಿದೆ. ಗೌರ್ಮೆಂಟ್ ಅವರು ಒಂದು ನಿರ್ಧಾರ ತೆಗೆದುಕೋಬೇಕು ಈ ವಿಚಾರದಲ್ಲಿ ಅಂತ ಕೇಳ್ಕೊತೀನಿ.
ಸಭಾಧ್ಯಕ್ಷರೇ, ಅಧ್ಯಕ್ಷರೇ ಅಧ್ಯಕ್ಷರೇ ಸಭಾಧ್ಯಕ್ಷರೇ, ಇಂಟರ್ನಲ್ ಟ್ರಾನ್ಸ್ಫರ್ ಮಾಡ್ರಿ.
ಸಾಹೇಬ್ರೆ, ಇಲ್ಲ ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಹೇಳ್ದಂಗೆ ಅಥವಾ ಪ್ರಭು ಚೌಹಾಣ್ ಸಾಹೇಬ್ರು ಹೇಳ್ತಾ ಇದ್ದಂಗೆ ಮುಂಚೆ ಅದಕ್ಕೆ ಅವಕಾಶ ಇತ್ತು
ಮೂರು ಮೂರು ಹತ್ತತ್ತು ವರ್ಷ ಒಂದೇ ಸಿಗ್ತೀವಿ.
ಸರ್ ಸರ್ ಅಧ್ಯಕ್ಷರೇ
ಅಧ್ಯಕ್ಷರೇ, ಇಂಟರ್ ತಾಲೂಕಾ ಇರ್ಬೋದು, ಇಂಟರ್ ಡಿಸ್ಟ್ರಿಕ್ಟ್ ಇರ್ಬೋದು. ಆದ್ರೆ ಕಳೆದ ಬಾರಿ ಪಿ ಡಿ ಒಗಳಿಗೆಲ್ಲಾನು ಕೂಡ ಸ್ಟೇಟ್ ಕೇಡರ್ ಮಾಡಿದ್ದಾರೆ ಅಧ್ಯಕ್ಷರೇ. ಸ್ಟೇಟ್ ಕೇಡರ್ ಮಾಡೋದ್ರಿಂದ ಅವರು ಹಾಗೆ ಮಾಡ್ಲಿಕ್ಕೆ ಆಗಲ್ಲ. ಬಟ್ ಅವರವರ ಕ್ಷೇತ್ರದಲ್ಲಿ ಏನಾದ್ರೂ ಬದಲಾವಣೆ ಮಾಡ್ಕೋಬೇಕಾಗಿ ಇಂಟರ್ನಲಿ ಮ್ಯೂಚುವಲ್ ಇದ್ರೆ ಅಥವಾ ಬೇರೆ ಕಡೆ ವರ್ಗಾವಣೆ ಮಾಡ್ಕೋಬೇಕಾದ್ರೆ ಅದು ನನ್ಗೆ ಕೊಟ್ರೆ ನಾವು ಮಾಡ್ಕೊಡ್ತೀವಿ ಅಧ್ಯಕ್ಷರೇ, ಸಿ ಒಗೆ ಹೇಳ್ಬಿಟ್ಟು. ಬಟ್ ಇನ್ನೂ ಒಂದು ಬಹಳ ಪ್ರಮುಖವಾದಂತ ವಿಚಾರ ಏನ್ ಸದಸ್ಯರು ಎತ್ತಿದ್ದಾರೆ, ಅದು ನೆಟ್ವರ್ಕ್ ಬಿಲ್ಡ್ ಮಾಡ್ಕೋತಾರೆ ಮತ್ತೆ ಅವ್ರು ನಮ್ಗಿಂತ ಹೆಚ್ಚು ರಾಜಕೀಯ ಮಾಡ್ಬಿಡ್ತಾರೆ ಅಂತ ಏನ್ ಹೇಳ್ತಾ ಇದ್ದಾರೆ. ಮುಂದಿನ ವರ್ಷದಿಂದ ನಾವು ಈ ಸದನದಲ್ಲೇ ನಾನು ಹೇಳಿದ್ದೆ ಅಧ್ಯಕ್ಷರೇ, ಕೌನ್ಸಿಲಿಂಗಿಗೆ ಒಂದು ಫ್ರೇಮ್ ವರ್ಕ್ ಅನ್ನ ನಾವು ಆ, ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಮುಂದಿನ ವರ್ಷದಿಂದ ಟ್ರಾನ್ಸ್ಫರ್ಸ್, ವಿಡಿಯೋ ಟ್ರಾನ್ಸ್ಫರ್ಸ್ ನ ಕೌನ್ಸಿಲಿಂಗ್ ಮುಖಾಂತರನೇ ಮಾಡ್ಲಿಕ್ಕೆ ನಾವು ಆ, ಮುಂದಾಗಿದ್ದೀವಿ ಅಧ್ಯಕ್ಷರೇ. ಸೊ ಆ ಸಮಸ್ಯೆ ಇರಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ.
Okay.
But ನಿಮ್ ನಿಮ್ ಕ್ಷೇತ್ರದಲ್ಲಿ ಏನಾದ್ರೂ ಟ್ರಾನ್ಸ್ಫರ್ಸ್ ಇದ್ರೆ ನೇರವಾಗಿ ನನಗೆ ಕೊಡಿ, ನಾವು ಮಾಡ್ಕೊಡ್ತೀವಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷರೇ.
There is no problem.
S D Thammaiah.
ಅಧ್ಯಕ್ಷರೇ.